ನಮಸ್ತೆ ಬಲಿಷ್ಠ ಭವ್ಯ ಭಾರತ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಾಸ್ತು ಟಿಪ್ಸು ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೀನಿ. ಏನು ಅಂತಂದಾಗ, ಯಾರ ಮನೆಯಲ್ಲಿ ವಾಯುವ್ಯ ಭಾಗ ಸರಿ ಇರೋದಿಲ್ವೋ ಅಲ್ಲಿಂದ ತೊಂದರೆಗಳು ಏನೇನಾಗುತ್ತೆ ಅನ್ನೋದನ್ನ ಫಸ್ಟ್ ತಿಳ್ಕೊಂಬೋಣ. ಏನು ಅಂತಂದಾಗ, ಈ ವಾಯುವ್ಯ ಭಾಗದಲ್ಲಿ ಏನಾದ್ರು ಸಮಸ್ಯೆಗಳು ಇದ್ದಾಗ ನಮಗೆ ಆಗುವಂಥ ಮೊಟ್ಟ ಮೊದಲನೇ ತೊಂದರೆ ಏನು ಅಂತಂದ್ರೆ, ನಮ್ಮ ಮನೆಯವರಿಂದ ಆಗಿರಬಹುದು ಅಥವಾ ಬೇರೆಯವರಿಂದ ಆಗಿರಬಹುದು, ನಮಗೆ ಸಹಕಾರ ಸಹಾಯ ಸಿಗೋದಿಲ್ಲ. ಇದು ಒಂದು. ಎರಡನೇದು, ನಾನೇನೋ ಒಂದು ಬಿಸ್ನೆಸ್ ಮಾಡಬೇಕು, ಓಕೆ, ವ್ಯಾಪಾರ ವ್ಯವಹಾರ ಮಾಡಬೇಕು, ಅದಕ್ಕೆ ಇನ್ನಷ್ಟು ಹಣದ ಅವಶ್ಯಕತೆ ಇದೆ, ಸಾಲ ಸೋಲ ತಗೋಬೇಕು ಅಂತಂದ್ರೆ ಆ ಸಾಲ ಸೋಲ ಕೊಡುವಂಥವ್ರು ಕೂಡ ನಿಮಗೆ ಸಿಗೋದಿಲ್ಲ. ಇದು ವಾಯುವ್ಯ ಮೂಲೆಯಿಂದ ಬರುವಂಥ ಸಮಸ್ಯೆ. ಮೂರನೇದು ವೆರಿ ಇಂಪಾರ್ಟೆಂಟ್, ಹೆಣ್ಣು ಮಕ್ಕಳಿಗೆ ಮದುವೆ ಆಗೋದಕ್ಕೆ ಎಲ್ಲ ಚೆನ್ನಾಗಿದ್ದಾರೆ, ಸ್ಫುರದ್ರೂಪಿಯಾಗಿದ್ದಾರೆ, ಓದ್ಕೊಂಡಿದ್ದಾರೆ, ವಿದ್ಯಾವಂತರಾಗಿದ್ದಾರೆ, ಎಲ್ಲ ರೀತಿಯಲ್ಲೂ ಸುಗುಣವಂತರಾಗಿದ್ದಾರೆ, ಆದರೂ ಕೂಡ ಅವರಿಗೆ ಮದುವೆ ಆಗೋದಕ್ಕೆ ವಿಳಂಬ ಆಗ್ತಾ ಇದೆ ಅಂತಂದಾಗ ಮನೆಯ ವಾಯುವ್ಯ ಭಾಗದಿಂದನೇ ತೊಂದರೆಗಳಿರುತ್ತೆ. ಏನೇನಿದ್ರೆ ಈ ಥರ ತೊಂದರೆ ಆಗುತ್ತೆ ಅನ್ನೋದನ್ನ ಹಳೆಯ ಎಪಿಸೋಡ್ಗಳಲ್ಲಿ ತಿಳಿಸಿದ್ದೀನಿ, ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಈಗ ಪರಿಹಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಲ್ಲೇನು ಮಾಡ್ಕೋಬೋದು ಅಂತಂದಾಗ, ಅಲ್ಲಿ ಸಾಧಾರಣವಾಗಿ ಏನು ಹೇಳ್ತಾರೆ, ಆ ಭಾಗದಲ್ಲಿ ಏನಾದ್ರು ನಿಮಗೆ ಡೋರ್ ಇದ್ದರೆ, ಇಲ್ಲದೆ ಇದ್ದರೂ ಕೂಡ ಆ ವಾಯು ಭಾಗದಲ್ಲಿ ಏನು ಮಾಡೋದು, ಎರಡು ಶ್ವೇತ ಗಣಪತಿಯನ್ನ, ಶ್ವೇತ ಅಂತಂದ್ರೆ ಬೆಳ್ಳಗಿರುವಂಥ ಗಣಪತಿ, ಓಕೆ, ಈ ಬೆಳ್ಳು ಬಿಳಿ ರೂಪದಲ್ಲಿ ಅಥವಾ ಬಿಳಿ ಬಣ್ಣದಲ್ಲಿರುವಂಥ ಗಣಪತಿಯನ್ನ ಮನೆಯ ಹೊರಗೆ ಮತ್ತು ಮನೆಯ ಒಳಗಡೆಗೆ ಎರಡೂ ಕಡೆಗೂ ಹೆಂಗೆ ಅಂತಂದ್ರೆ, ಈ ಗೋಡೆ, ಇದು ಗೋಡೆ ಅಂತಾರೆ, ಇಲ್ಲಿ ಅಂಟಿಸಿದ್ದೀನಿ ಅಂದ್ರೆ ಅದ್ರ ಹಿಂಭಾಗಕ್ಕೆ ಬರೋ ರೀತಿಯಲ್ಲಿ ಗಣೇಶನ ಅಂಟಿಸ್ಬೇಕು. ಅರ್ಥ ಆಯ್ತಲ್ಲ? ಸೊ ಒಂದ್ ಇಲ್ಲಿ ಅಂಟಿಸೋದು, ಒಂದ್ ಇಲ್ಲಿ ಅಂಟಿಸೋದು, ಹೊರಗಡೆ ಇಲ್ಲಿ ಅಂಟಿಸೋದು, ಹೊರಗಡೆ ಇಲ್ಲಿ ಅಂಟಿಸೋದು ಮಾಡಿದ್ರೆ ಅದರ ಫಲ ಇಲ್ಲ. ಗಣೇಶನನ್ನ ಯಾವಾಗಲೂ ಒಂದರ ಹಿಂದೆ ಒಂದು ಎರಡು ಅಂಟಿಸ್ಬೇಕದು, ಮನೆಯ ಹೊರಗಡೆ ಮತ್ತು ಒಳಗಡೆ ಎರಡು ಕಡೆಗೂ ಈ ಗಣೇಶನನ್ನ, ಶ್ವೇತ ಗಣಪ ಗಣಪತಿಯನ್ನ ಅಂಟಿಸುವಂಥದ್ದು. ಎರಡನೇದು, ಅಥವಾ ಫೋಟೋವನ್ನ ಇಡುವಂಥದ್ದು. ಎರಡನೇದು ಏನ್ ಮಾಡ್ಬೋದು ಅಂದ್ರೆ, ಆ ಭಾಗದಲ್ಲಿ ಒಂದು ಬಿಳಿ colour bulb twenty four bar seven ಉರಿಯೋ ರೀತಿಯಲ್ಲಿ ನೋಡ್ಕೊಳ್ಳುವಂಥದ್ದು. ಮೂರನೇದು ಅಂತಂತಾರೆ, ಈ ಭಾಗದಲ್ಲಿ ಚಂದ್ರಯಂತ್ರವನ್ನ ಇಡುವಂಥದ್ದು. ನಾಲ್ಕನೇದು, ಆ ಭಾಗದಲ್ಲಿ ಬಿಳಿ ಬಟ್ಟಲಲ್ಲಿ ಅಥವಾ ನೀವು ಅಲ್ಯೂಮಿನಿಯಂ ಇದ್ರೂ ಸರಿ ನಡೆಯುತ್ತೆ, ಇಲ್ಲ ಸ್ಟೀಲಲ್ಲಾದ್ರೂ ಸರಿನೇ, ಆ ಭಾಗದಲ್ಲಿ ಪ್ರತಿದಿನ ಆ ನೀರನ್ನ ಇಡುವಂಥದ್ದು. ಹಾಗೆ ಪ್ರತಿದಿನ ಅಲ್ಲಿ ನೀವು ಚಂದ್ರದೇವನನ್ನ ಹಾಗೆ ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ಪ್ರಾರ್ಥನೆ ಮಾಡಿಕೊಂಡು ಏನೇನು ಸಮಸ್ಯೆಗಳಿರುತ್ತಲ್ಲ, ಈ ಸಮಸ್ಯೆಗಳಿಂದ ಕೂಡ ನಮಗೆ ಪರಿಹಾರವನ್ನು ಕೊಡಪ್ಪ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಕೂಡ ಏನಾಗುತ್ತೆ, ನಮಗೆ ಸಮಸ್ಯೆಗಳಿಂದ ಪರಿಹಾರಗಳು ಸಿಗುತ್ತೆ. ಓಕೆ, ಇದನ್ನ ಮಾಡ್ಕೊಳ್ಳಿ.
ಪ್ರಶ್ನೆಗಳು ಅಂತ ತಗೊಂಡಾಗ ಒಬ್ರು ಏನು ಕೇಳ್ತಾ ಇದ್ರೆ, ಗುರುಗಳೇ effect of astrology, Vastu and karma ಇದ್ರ ಬಗ್ಗೆ ಹೇಳಿ ಅಂತಂತಂದ್ರೆ ಒಂದೆರಡು ನಿಮಿಷದಲ್ಲಿ ಹೇಳುವಂಥ ಸಬ್ಜೆಕ್ಟ್ ಅಲ್ಲ ಇದು. ಇದು ತುಂಬಾ ದೊಡ್ಡ ಸಬ್ಜೆಕ್ಟ್, ಇದು ತುಂಬಾ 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 ದೊಡ್ಡ ಸಬ್ಜೆಕ್ಟ್ ಸಬ್ಜೆಕ್ಟ್. ಈ ಮೂರಲ್ಲಿ ಯಾವುದು ಪ್ರಬಲವಾಗಿರುತ್ತೆ ಅಂತ ಅನ್ನೋದಾದಾಗ ನಮಗೆ ತುಂಬಾ ಪ್ರಬಲವಾಗಿ ಬರುವಂಥದ್ದು ನಮ್ಮ ಕರ್ಮ. ಒಳ್ಳೇದನ್ನ ಮಾಡಿದ್ರೆ ಒಳ್ಳೇದು, ಕೆಟ್ಟದನ್ನ ಮಾಡಿದ್ರೆ ಕೆಟ್ಟದ್ದು. ಒಳ್ಳೇದು ಬಿತ್ತರೆ ಒಳ್ಳೇದು ಬರುತ್ತೆ, ಬೇವು ಬಿತ್ತಿದ್ರೆ ಬೇವು, ಮಾವು ಬಿತ್ತಿದ್ರೆ ಮಾವು. ಇದನ್ನ ಈಗಾಗಲೇ ಬೇಕಾದಷ್ಟು ಕೇಳ್ಬಿಟ್ಟಿದ್ವಿ. ವಾಸ್ತುವಿನ ಸಮಸ್ಯೆ ಖಂಡಿತವಲ್ಲ, ಯಾಕಂದ್ರೆ ಪಂಚಭೂತಗಳು, ಪಂಚಭೂತಗಳಿಂದ ಆಗಲ್ಪಟ್ಟಿರುವಂಥದ್ದು ಈ ಪ್ರಕೃತಿ. ಈ ಪ್ರಕೃತಿಯಲ್ಲಿ ನಾವು ಮಾಡ್ಕೊಳ್ಳುವಂಥ ಮನೆ, ವಾಸದ ಮನೆ ಆಗಿರ್ಬೋದು ಅಥವಾ ಕೆಲಸ ಮಾಡುವ ಕಚೇರಿ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಈ ಪಂಚಭೂತಗಳು ತನ್ನದೇ ಆದಂಥ ಪ್ರಭಾವವನ್ನು ಬೀರ್ತಾ ಇರುತ್ತೆ. ಹಾಗಾಗಿ ಮನೆಯನ್ನ ಸರಿಯಾಗಿ ನಾವು ವಾಸ್ತುವಿನ ಪ್ರಕಾರ ಕಟ್ಕೊಂಡ್ರೆ ಏನಾಗುತ್ತೆ, ಈ ಪ್ರಕೃತಿಯಿಂದ ಬರುವಂತ ಆ ಒಂದು ಶಕ್ತಿ ಚೈತನ್ಯ ನಮಗೆ ಸರಿಯಾದ ರೀತಿಯಲ್ಲಿ ಲಭಿಸ್ತಾ ಹೋಗುತ್ತೆ. ಅಸ್ಟ್ರಾಲಜಿ ಅಂತ ಬಂದಾಗ ಅಫ್ಕೋರ್ಸ್ ಗ್ರಹಗಳ ಈಗಲೇ ನಾವು ನೋಡ್ತಾ ಇರ್ತೀವಲ್ಲ, ಕೇಳಿದ್ವಲ್ಲ, ಏನು ಹುಣ್ಣಿಮೆ ದಿನ ಏನಾಗುತ್ತಂತೆ, ಸಮುದ್ರ ಹುಕ್ಕುತ್ತಂತೆ ಮಾಡುತ್ತಂತೆ. ಯಾಕೆ ಹುಣ್ಣಿಮೆ ದಿನನೇ ಹುಕ್ಕುತ್ತೆ? ಯಾಕೆ ಅಮಾವಾಸ್ಯೆ ದಿನ ಸಮುದ್ರ ಸ್ವಲ್ಪ ಹಿಂದಕ್ಕೆ ಹೋಗುತ್ತೆ? ಯಾಕೆ? ಅದರ ಪ್ರಭಾವ ಇದ್ದೇ ಇರುತ್ತೆ. ಯಾಕಂದ್ರೆ ಹಾಗೆ ಸಮುದ್ರದಲ್ಲಿ ನೀರಿರುತ್ತೋ ಹಾಗೆ ನಮ್ಮ ಬ್ರೈನಲ್ಲೂ ಕೂಡ ಮೋರ್ ದೆನ್ ಸೆವೆಂಟಿ ಪರ್ಸೆಂಟ್ ನೀರಿರುತ್ತೆ. ಆ ಸಮುದ್ರಕ್ಕೆ ಅಷ್ಟು ಎಫೆಕ್ಟ್ ಆಗಬೇಕಾದಾಗ ಈ ಮೈಂಡ್ಗೆ ಎಫೆಕ್ಟ್ ಆಗಲ್ವಾ? ಖಂಡಿತವಲ್ಲ ಆಗುತ್ತೆ. ಆದರೆ ಇದನ್ನೆಲ್ಲ ಗೆಲ್ಲುವಂಥದ್ದು ಹೆಂಗೆ, ಏನು ಇದನ್ನೆಲ್ಲ ಗೆಲ್ಲಬೇಕು ಮಾಡಬೇಕು ಅಂತ ಅನ್ನೋದಾದ್ರೆ ಈ ವಿಧಿಲಿಖಿತದಿಂದ ಬಂದಿರುವಂಥದ್ದನ್ನ ನಾವು ತಪ್ಪಿಸ್ಕೊಳ್ಳೋಕೆ ಅಷ್ಟು ಸಾಧಾರಣವಾಗಿ ಆಗೋದಿಲ್ಲ. ಆದರೆ ನನ್ನ ಜೀವನವನ್ನು ರೂಪಿಸ್ಕೊಳ್ಳುವಂತಹ ಪರಿಪೂರ್ಣವಾದಂಥ ಜ್ಞಾನವನ್ನ ನಮಗೆ ಯಾವುದರಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಯೋಗದಲ್ಲಿ ಕೊಟ್ಟಿದ್ದಾರೆ. ಯೋಗ ಅಂತಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದೀವಿ ನಾವೆಲ್ಲನೂ ಕೂಡ, ಒಂದಷ್ಟು ಆಸನ ಮಾಡೋದು, ಒಂದಷ್ಟು ಮೂಗು ಹಿಡ್ಕೊಂಡು ಪ್ರಾಣಾಯಾಮ ಮಾಡ್ಬಿಡೋದು, ಒಂದಷ್ಟು ಧ್ಯಾನ ಮಾಡ್ಬಿಡೋದು, ಎಲ್ಲ ಪರಿಪೂರ್ಣವಾದ ಯೋಗವನ್ನ ಯಾರು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತಾರೋ ಅವರಿಗೆ ಜೀವನದಲ್ಲಿ ಯೋಗ, ಸುಯೋಗ, ಆರೋಗ್ಯ ಎಲ್ಲವೂ ಕೂಡ ಅವರನ್ನ ಹುಡ್ಕೊಂಡು ಬರುತ್ತೆ. ನಾನು ಆ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇರುವಂಥ ಒಬ್ಬ ಮನುಷ್ಯ. ನಾನು ಯೋಗವನ್ನ ಬರೀ ಆಸನ, ಪ್ರಾಣಾಯಾಮ, ಧ್ಯಾನಕ್ಕೆ ಮಾತ್ರ ನಾನು ಮೀಸಲಾಗಿಟ್ಟಿಲ್ಲ. ಅದಕ್ಕಿಂತ ಬಿಯಾಂಡ್, ಅದನ್ನು ಮೀರಿ ನಿಜವಾದ ನೂರ ಅರವತ್ತೈದು ಸೂತ್ರಗಳಲ್ಲಿ ಪತಂಜಲಿ ಮಹರ್ಷಿಗಳು ಏನು ಕೊಟ್ಟಿದಾರಲ್ಲೋ ಅದನ್ನೆಲ್ಲನೂ ಪಾಲನೆ ಮಾಡ್ತಾ ಇದ್ದೇನೆ. ಸರಿಯಾಗಿ ಯೋಗವನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮಹಾಯೋಗಿಯಾಗಿ ಬಾಳೋದಕ್ಕೆ ಎಲ್ಲ ಜ್ಞಾನವನ್ನು ಅದ್ರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈಗ ಕೆ ಜೆ ಎಸ್ ಅಲ್ಲಿ ಕೊಡ್ತಾ ಇದ್ದೀನಲ್ಲ, ಅದರಲ್ಲಿ ಅದ್ರಲ್ಲಿ ಬರುವಂಥ ಕೆಲವೊಂದು ತುಣುಕುಗಳನ್ನ ಕೊಡ್ತಾ ಇದ್ದೇನೆ. ಕೃಷ್ಣ ಪರಮಾತ್ಮ ಮೂಲಕ ಬಂದಿರುವಂಥದ್ದು ಹ್ಮ್ ಏನು ಕೃಷ್ಣನನ್ನ ಏನಂತ ಕರೀತಾರೆ ಅಂತಂದ್ರೆ, ಕೃಷ್ಣನನ್ನ ಮಹಾನ್ ಯೋಗಿ ಅಂತ ತಾನೇ ಕರೀತಾರೆ. ಆದಿಯೋಗಿ ಶಿವ ಆದಾಗ ಕೃಷ್ಣ ಯೋಗ ಪುರುಷ ಶ್ರೀಕೃಷ್ಣ ಪರಮಾತ್ಮ, ಆತನಿಂದ ಬಂದಿರುವಂಥದ್ದು ಯೋಗದ ಜ್ಞಾನವನ್ನ ನಾನು ನನ್ನ ಜೀವನದಲ್ಲಿ ಸಾಧ್ಯವಾದಷ್ಟು ಅಳವಡಿಸ್ಕೊಳ್ತಾ ಹೋಗ್ತಾ ಇದ್ದೇನೆ. ಹಾಗಾಗಿ ನನಗೆ ಜೀವನದಲ್ಲಿ ಎಂಥ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ಎದುರಿಸುವಂತಹ, ಗೆಲ್ಲುವಂತಹ, ಜಯಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ನಾನು ಅದರಿಂದ ಪಡ್ಕೊಳ್ತಾ ಇದ್ದೇನೆ. ಯೋಗವನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿ, ಜೀವನದಲ್ಲಿ ಪಾಲನೆ ಮಾಡ್ತಾ ಹೋಗಿ. ಇದೆಲ್ಲದರಿಂದನೂ ಕೂಡ ನಾವು ಗೆಲ್ಲಬಹುದು. ಅದಕ್ಕೆ ಹೇಳ್ತಾ ಇರ್ತಲ್ಲ, ಮಹಾನ್ ಯೋಗಿಗಳಿಗೆ ಯಾವ ಗ್ರಹಗಳು, ಯಾವ ಭೂತಗಳು, ಯಾವ ಪ್ರೇತಗಳು ಏನಂದ್ರೂ ಏನು ಕಾಡೋದಿಲ್ಲ ಅಂತ. ಯಾಕೆಂತಾರೆ they are connected with the almighty. ಭಗವಂತನ ಜೊತೆ ಅವ್ರ ಕನೆಕ್ಷನ್ ಆಗ್ಬಿಟ್ಟಿರುತ್ತೆ. It's a very huge subject. ದಿನಗಳ ಗಟ್ಟಲೆ ಮಾತಾಡ್ಬಿಡ್ತೀನಿ ನನ್ನ ಇದ್ರ ಬಗ್ಗೆ. ಓಕೆ, ನಿಮ್ಗೆ ಸಿಂಪಲ್ ಆಗಿ ಹೇಳ್ತೀನಿ, ತಿಳ್ಕೊಳ್ಳಿ. ಕೆ ಜಿ ಎಸ್ ನೋಡ್ತಾ ಹೋಗಿ, ಅದಲ್ಲಿ ಒಳ್ಳೊಳ್ಳೊಳ್ಳೊಳ್ಳೆ ಜೀವನದಲ್ಲಿ ನಾವು ಪ್ರತಿದಿನ, ಪ್ರತಿ ಗಳಿಗೆಯಲ್ಲಿ, ಪ್ರತಿ ಸಂದರ್ಭದಲ್ಲೂ ಯಾವ ರೀತಿ ನಮ್ಮನ್ನು ನಾವು ಟ್ಯೂನ್ ಅಪ್ ಮಾಡ್ಕೋಬೇಕು ಅಂತ ಅನ್ನೋದನ್ನ ಕೆ ಜಿ ಎಸ್ ಅಲ್ಲಿ ಕೊಟ್ಟಿದ್ದೀನಿ. ಓಕೆ, ಕೆ ಜೆ ಎಸ್ ಸಮರ್ಥ ಅಂತ ಮಾಡಿ ಅದರಲ್ಲಿ ಬರುತ್ತೆ. ಅದರಲ್ಲಿ ಸಣ್ಣ ಪುಟ್ಟ ಟಿಪ್ಸ್ಗಳನ್ನು ಕೊಡ್ತಾ ಹೋಗ್ತಾರೆ. ಜೀವನದಲ್ಲಿ ನಾವು ಎಲ್ಲೆಲ್ಲಿ ಫೈನ್ ಟ್ಯೂನ್ ಮಾಡ್ಕೊಳ್ತಾ ಹೋದ್ರೆ ನಾವು ಸೂಪರ್ ಟ್ಯೂನ್ ಆಗ್ತೀವಿ, ಸೂಪರ್ ಫೈನ್ ಆಗ್ತೀವಿ ಅಂತ ಅನ್ನೋದನ್ನ ಅಲ್ಲಿ ಕೊಟ್ಟಿದ್ದೀನಿ. ಓಕೆ, ಎರಡನೇ ಪ್ರಶ್ನೆ ಏನಂತಾರೆ, ಒಬ್ರು ಕೇಳ್ತಾ ಇದ್ದಾರೆ, ಮೈನ್ ಡೋರ್ ನಮಗೆ ಪಶ್ಚಿಮ ವಾಯುವ್ಯದಲ್ಲಿದೆ ಅಂತ ಹೇಳ್ತಾರೆ. ಪಶ್ಚಿಮ ವಾಯುವ್ಯ ಅಂತಂದ್ರೆ ಅದು ಎಡವಟ್ಟು. ಓಕೆ, ರೈಟ್, ಅವ್ರು ಪಶ್ಚಿಮ ವಾಯು ಅಂತ ಹೇಳಿದ್ದಾರೆ. ಪಶ್ಚಿಮ ವಾಯುದಲ್ಲಿ ಇತ್ತು ಅಂತಂದ್ರೆ ಅದು ಎಡವಟ್ಟು, ಎಡವಟ್ಟೆನೆ. ಓಕೆ, ಅವ್ರು ಏನ್ ಹೇಳ್ತಾರೆ, ಪಶ್ಚಿಮ ವಾಯುದಲ್ಲಿ ನಮಗೆ ಮೈನ್ ಡೋರ್ ಇದೆ, ನಮಗೆ ಉತ್ತರದಲ್ಲಿ ನಾವು ಯುಟಿಲಿಟಿ ಮಾಡ್ಕೋಬಹುದಾ ಅಂದರೆ ಬಾ ಪಾತ್ರೆ ತೊಳೆಯುವಂಥದ್ದು, ಬಟ್ಟೆ ಒಗೆಯುವಂಥದ್ದು ಇದೆಲ್ಲ ಇಟ್ಕೋಬೋದಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಉತ್ತರ ಭಾಗ ಬಂದ್ಬಿಟ್ಟು ನಮಗೆ ಕುಬೇರನ ದಿಕ್ಕು. ಕುಬೇರನ ದಿಕ್ಕು ಆಗಿರೋದ್ರಿಂದ ಆ ಭಾಗದಲ್ಲಿ ಆದಷ್ಟು ನೀವು ಬಟ್ಟೆ ಒಗೆಯುವಂಥದ್ದು, ಪಾತ್ರೆ ತೊಳೆಯುವಂಥದ್ದು, ಇಂಥ ಕ್ಲೀನಿಂಗ್ ಕೆಲಸವನ್ನ ಇಟ್ಕೊಂಡ್ರೆ ನಮಗೇನಾಗ್ಬಿಡುತ್ತೆ, ಅವಕಾಶಗಳು ಜೀವನದಲ್ಲಿ ಹಣವನ್ನ ಸಂಪಾದನೆ ಮಾಡಕ್ ಬೇಕಾಗಿರೋಂಥ ಅವಕಾಶಗಳು ಕಡಿಮೆ ಆಗುತ್ತಾ ಹೋಗ್ಬೋದು. ಹಾಗಾಗಿ ಆದಷ್ಟು ಉತ್ತರ ಭಾಗದಲ್ಲಿ ನಿಮ್ಗೆ ಜಾಗ ಇದೆ ಅಂದ್ರೆ ಆದಷ್ಟು ವಾಯುವ್ಯ ಭಾಗಕ್ಕೆ ಬನ್ನಿ. ಉತ್ತರ ವಾಯುವ್ಯ ಭಾಗಕ್ಕೆ ಬಂದು ಅಲ್ಲಿ ಇದನ್ನ ಮಾಡ್ಕೊಳ್ಳಿ, ಚೆನ್ನಾಗಿರ್ತೀರ. ಹೇಳ್ತೀನಿಲ್ಲ, ಆ ಜಾಗವನ್ನ ಬಟ್ಟೆ ತೊಳೆದಾದ್ಮೇಲೆ, ಬಟ್ಟೆ ಒಗೆದಾದ್ಮೇಲಿಂದ, ಪಾತ್ರೆ ತೊಳೆದಾದ್ಮೇಲಿಂದ ಆ ಜಾಗವನ್ನ ಶುಷ್ಕವಾಗಿ ಅಂದ್ರೆ ಕ್ಲೀನಾಗಿ ಡ್ರೈ ಆಗಿ ಇಡಬೇಕು. ಗಲೀಜ್ ಗಲೀಜಾಗಿ ಇಡಬೇಡಿ. ಗಲೀಜ್ ಗಲೀಜಾಗಿ ಇಡ್ತು ಅಂತಂದ್ರೆ ಗಲೀಜ್ ಗಲೀಜ್ ಎನರ್ಜಿ ಬರ್ತದೆ. ಗಲೀಜ್ ಗಲೀಜ್ ಎನರ್ಜಿ ಬರ್ತದೆ ಅಂತಂದ್ರೆ ಗಲೀಜು ಗಲೀಜು ಯೋಚನೆಗಳು ಬರುತ್ತೆ. ಗಲೀಜು ಗಲೀಜು ಯೋಚನೆಗಳು ಬಂತಂದಾಗ ಗಲೀಜು ಗಲೀಜು ಕೆಲಸ ಮಾಡ್ತೀವಿ. ಕೊನೆಗೆ ಏನ್ ಬರ್ತದೆ ಜೀವನದಲ್ಲಿ? ಫಲ ಗಲೀಜೆ. ಅರ್ಥ ಮಾಡ್ಕೊಳ್ಳಿ. ಓಕೆ, ಭಗವಂತ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹ ಯಥೇಚ್ಛವಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.